ಇವಾಗ ನೆಕ್ಸ್ಟ್ ಪ್ಲೇಸು ಸೌತ್ ಅಡ್ಕಗೆ ಹೋಗ್ತಾ ಇದ್ದೀವಿ. ಸೌತಡ್ಕ ಗಂಟೆ ಗಣೇಶನ ದೇವಸ್ಥಾನ, ಅಲ್ಲಿ ಹೋಗ್ತಾ ಇದ್ದೀವಿ. ಸೌತಡ್ಕ ಗಣೇಶ ಇಲ್ಲಿ ನೋಡ್ತಾ ಇರ್ಬೋದು. ಹ್ಞೂ, ಪೂಜೆ ನಡೀತಾ ಇದೆ. ಸೌತಡ್ಕ ಮಹಾಗಣಪತಿ.
A few moments later.
ನಮಸ್ಕಾರ ವೀಕ್ಷಕರೇ, ಕುಕ್ಕೆಗೆ ಬಂದಿದ್ದೀವಿ ಇವಾಗ. ನಮಸ್ಕಾರ ವೀಕ್ಷಕರೇ, ಈ ಜಾಗ ಬಂದು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಪಕ್ಕದಲ್ಲಿ ಇರೋದು ಆದಿ ಸುಬ್ರಹ್ಮಣ್ಯ ಅಂತ. ಇದೇ ಮೂಲ ಸ್ಥಳ, ಮೂಲ ದೇವರಿರೋದು ಜಾಗ ಇದು. ಎಷ್ಟೋ ಜನ ಅಲ್ಲಿ ನೋಡಿಕೊಂಡು ಇಲ್ಲಿ ಬರೋದೆಲ್ಲ, ಎಲ್ಲರೂ ಇಲ್ಲೂ ಬಂದು ನೋಡಿ ದೇವರು ದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಆದಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಬನ್ನಿ. ಒಳಗಡೆ ರೆಕಾರ್ಡಿಂಗ್ ಇರಲ್ಲ, ಬೇಜಾರು ಮಾಡ್ಕೊಬೇಡಿ, ಬನ್ನಿ.